ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಹನುಮಂತನಿಗೆ ವಿಶೇಷ ಸ್ಥಾನವಿದೆ. ತಮಗೆಲ್ಲ ತಿಳಿದಿರುವಂತೆ ಸ್ವಾಮಿ ನಿಷ್ಠೆಗೆ ಮತ್ತೊಂದು ಹೆಸರೇ ಹನುಮಂತ. ಈ ದೇವರಿಗೆ ಭಕ್ತರಿಗೇನು ಕಡಿಮೆ ಇಲ್ಲ. ಭಾರತಾದ್ಯಂತ ಕೋಟ್ಯಾಂತರ ಜನರು ಹನುಮಂತ ದೇವರನ್ನು ಪೂಜಿಸುತ್ತಾರೆ ಮತ್ತು ಆರಾಧಿಸುತ್ತಾರೆ.
ಅದ್ಭುತದ ವಿಷಯವೇನೆಂದರೆ ಈ ಆಂಜನೇಯನು ದ್ವಾಪರ ಯುಗದಲ್ಲಿ, ಅಂದರೆ ಮಹಾಭಾರತದ ಕಾಲದ ಯುಗದಲ್ಲಿ ಭೀಮಸೇನನಿಗೆ ದರ್ಶನ ನೀಡಿ ನಂತರ ಈ ಜಾಗದಲ್ಲಿ ನೆಲೆ ನಿಂತಿರುವುದು.
ಈ ಸ್ವಾಮಿಯು ಎರಡು ಸಾವಿರದ ಹದಿಮೂರರವರೆಗೆ ಅಜ್ಞಾತವಾಗಿಯೇ ಉಳಿದಿದ್ದನು. ಸ್ನೇಹಿತರೆ, ಕೇವಲ ಹನ್ನೆರಡು ವರ್ಷಗಳಲ್ಲಿ ಈ ದೇವರ ಪವಾಡಗಳಿಂದ ಈತನ ಪ್ರಸಿದ್ಧಿಯು ನಾಡಿನ ಉದ್ದಗಲಕ್ಕೂ ಹರಡಿದೆ. ಈ ಸ್ವಾಮಿಯೇ ಉದ್ದಾಮ ಆಂಜನೇಯ ಸ್ವಾಮಿ. ಸ್ನೇಹಿತರೆ, ಶ್ರೀ ಆಂಜನೇಯ ಸ್ವಾಮಿಯು ವ್ಯಾಕರಣ ಪಂಡಿತರಾದ ಕಾರಣ ಈತನಿಗೆ ಉದ್ದಾಮ ಆಂಜನೇಯ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ಆಂಜನೇಯ ಸ್ವಾಮಿಯು ಮೂಡಿ ಬಂದಿರುವ ಕಲ್ಲು ಬಂಡೆಯು ಭೂಮಿಯ ಒಳಗಡೆಯಿಂದ ಬೆಳೆದು ಬಂದಿರುವುದು ವಿಶೇಷ. ಹಾಗೆ ಸ್ನೇಹಿತರೆ, ಈ ಆಂಜನೇಯ ಸ್ವಾಮಿಯು ಬೆಳೆಯುತ್ತಾನೆ ಎಂದು ಹೇಳಲಾಗುತ್ತೆ. ಈ ಆಂಜನೇಯನು ಸ್ಥಳೀಯರಿಗೆ ಸಿಕ್ಕಿದ್ದು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ. ಆಗ ಆಂಜನೇಯ ಸ್ವಾಮಿಯ ಎತ್ತರ ಆರು ಪಾಯಿಂಟ್ ಐದು ಅಡಿ ಇತ್ತಂತೆ. ಆದರೆ ಈಗ ಈ ಸ್ವಾಮಿಯು ಎಂಟು ಪಾಯಿಂಟ್ ಮೂರು ಅಡಿ ಎತ್ತರವಾಗಿ ಬೆಳೆದಿದ್ದಾನೆ. ಅಂದರೆ ಪ್ರತಿ ವರ್ಷವೂ ಆಂಜನೇಯ ಸ್ವಾಮಿಯು ಸುಮಾರು ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಉದ್ದ ಬೆಳೆಯುತ್ತಾನೆ. ಇಲ್ಲಿನ ಅರ್ಚಕರು ಹೇಳಿದ ಪ್ರಕಾರ ಮಹಾಭಾರತ ಯುದ್ಧಕ್ಕೂ ಮುನ್ನ ಶ್ರೀಕೃಷ್ಣ ಭೀಮಸೇನನಿಗೆ ಆಂಜನೇಯ ಸ್ವಾಮಿಯ ಆಶೀರ್ವಾದ ಪಡೆಯಲು ಹೇಳುತ್ತಾರೆ. ಆ ಸಮಯದಲ್ಲಿ ಆಂಜನೇಯ ದೇವರು ಪ್ರಕಟಗೊಂಡು ಭೀಮಸೇನನಿಗೆ ಆಶೀರ್ವದಿಸಿ ನಂತರ ನಿಂತ ಜಾಗದಲ್ಲೇ ಭೂಮಿಯ ಒಳಗಡೆ ಪ್ರವೇಶಿಸುತ್ತಾರೆ. ಸ್ನೇಹಿತರೆ, ಆಂಜನೇಯ ಸ್ವಾಮಿ ಪ್ರವೇಶಿಸಿದ ಸ್ಥಳದಲ್ಲಿಯೇ ಈ ಕಲ್ಲು ಬಂಡೆಯು ಉದ್ಭವಗೊಂಡು ಅದರ ಮೇಲೆ ಆಂಜನೇಯ ಸ್ವಾಮಿಯ ಆಕಾರವು ಮೂಡಿಬಂದಿದೆ.
ಸ್ನೇಹಿತರೆ, ಇಲ್ಲಿನ ಮತ್ತೊಂದು ವಿಶೇಷವೇನೆಂದರೆ ಹಸಿವು ಎಂದು ಬಂದವರಿಗೆ ಇಲ್ಲಿನ ಆಂಜನೇಯ ಎಂದಿಗೂ ಕೈ ಬಿಟ್ಟಿಲ್ಲ. ಇಲ್ಲಿ ಹಗಲು ಎನ್ನದೆ ರಾತ್ರಿಯೂ ಎನ್ನದೆ ಪ್ರತಿನಿತ್ಯವೂ ಅನ್ನದಾಸೋಹ ನಡೆಯುತ್ತದೆ.